So ಈ ನವರಾತ್ರಿಯ ಸಂದರ್ಭದಲ್ಲಿ ಆ ನವದುರ್ಗೆಯರ ಶಕ್ತಿಯನ್ನು ಸ್ವೀಕಾರ ಮಾಡಿಕೊಳ್ತಾ ನಮ್ಮ ದೇಹದಲ್ಲಿರುವಂಥ ಆ ಚಕ್ರಗಳು, ಗ್ರಹಗಳು, ಭಾವನೆಗಳು, ಹಾಗೆ ನಮಗೆ ಈ ಭೂಮಿಯ ಮೇಲೆ ನಮ್ಮ ಒಂದು ಈ ದೇವಿ ಶಕ್ತಿನ ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕೆ ಉಪಯೋಗಿಸುವಂತಹ ನವರತ್ನಗಳು, ಇದೆಲ್ಲದರ ಜೊತೆ ಸಂಪರ್ಕ ಸಾಧಿಸುವಂತಹ ಧ್ಯಾನ ಮಾಡೋಣ. ಯಾರ್ಯಾರೆಲ್ಲ ವೇದಾದ್ರಿಯಮ್ಮ ಅವ್ರದ್ದು ಫಾಲೋ ಮಾಡ್ತಾ ಇದ್ದೀರಾ, ಒಂಬತ್ತು ಕೇಂದ್ರಗಳ ಧ್ಯಾನ ಮಾಡಬಹುದು. ಸೊ ಯಾರ್ಯಾರೆಲ್ಲ ಬೇರೆ ಬೇರೆ ಆದಂತಹ, see for example Art of Living ಆಗಿರ್ಬೋದು, ಓಶೋ ಆಗಿರ್ಬೋದು, ಸದ್ಗುರು ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಒಂದು ಗುರುಗಳನ್ನ ಫಾಲೋ ಮಾಡ್ತಾ ಇದ್ರು ಸಹಿತ ಎಲ್ಲರ ಒಂದು ಆತ್ಮ ಉದ್ದೇಶ ಒಂದೇ. ನಾನು ಬಂದಿರೋಂತಹ, ಎಲ್ಲಿಂದ ಬಂದಿದ್ದೀನಿ, ಎಲ್ಲಿಗೆ ಹೋಗಬೇಕು, ಅಲ್ಲಿಗೆ ಹೋಗೋದಿಕ್ಕೆ ಬೇಕಾಗಿರುವಂತಹ ಸಾಧನೆ ಏನು ಮಾಡಬೇಕು ಅನ್ನೋವಂಥದ್ದು ಒಂದು ಬೇಸಿಕ್ ರೂಲು ನಮ್ಮ ಆತ್ಮದ್ದು ಅಂತ ತಿಳ್ಕೊಂಡ್ರೆ ಎಲ್ಲ ಒಂದು ಬೇರೆ ಬೇರೆ ರೀತಿಯಾದಂತಹ ಗುರುಗಳನ್ನ ಇದೇ ಮಾಡ್ತಾಯಿದ್ರು. ಇದೊಂದೇ ಉದ್ದೇಶ ಎಲ್ಲರದ್ದು. ಸೊ ನಾವು ಬರಬೇಕಾದಾಗ, ಈ ಭೂಮಿಗೆ ಬರಬೇಕಾದಾಗ ನಮಗೆ ಒಂದು ಕನ್ನಡಿನಲ್ಲಿ ತೋರಿಸ್ತಾರಂತೆ, ನೀನು ಈ ಥರ ನಿಷ್ಕಲ್ಮಶವಾಗಿ ಭೂಮಿಯ ಮೇಲೆ ಹೋಗ್ತಾ ಇದೀಯಾ, ಎಗೇನ್ ನೀನು ಇಲ್ಲಿಗೆ ಬರಬೇಕು ಅಂತ ಅಂದರೆ ಇದೇ ರೀತಿ ಯಾವುದೇ ರೀತಿಯಾದಂತಹ ಕರ್ಮಗಳನ್ನ ಅಥವಾ ಕಲ್ಮಶಗಳನ್ನ ಹೊತ್ಕೊಂಡು ಬರೋ ಹಾಗಿಲ್ಲ. ನೀನು ಇಲ್ಲಿ ಬಂದಾಗ ಈ ಒಂದು ಕನ್ನಡಿನಲ್ಲಿ ನೋಡಿದಾಗ ನೀನು ಇಷ್ಟೇ ಪ್ಯೂರಿಟಿಯಿಂದ ಇರಬೇಕು ಅನ್ನೋವಂಥದ್ದು ಒಂದು ರೂಲ್ ಇದೆ ಅಂತ ಯಾವುದೋ ಒಂದು ಬುಕ್ಕಲ್ಲಿ ಓದಿದ ಜ್ಞಾಪಕ ನನಗೆ. ಸೊ ಹಾಗಾಗಿ ಇವತ್ತಿನ ದಿನ ಸಂಕಲ್ಪ ಮಾಡ್ಕೊಳ್ಳೋಣ ಈ ಒಂದು ನವರಾತ್ರಿಯ ದಿನದಲ್ಲಿ. ಇಲ್ಲ ಅಂತಂದರೆ ನೀವು ಇದನ್ನು ಯಾವ ಟೈಮಲ್ಲಿ ಬೇಕಾದ್ರೂ ಮಾಡ್ಬೋದು. ನೈಂಟಿ ಡೇಸ್ ಸಂಕಲ್ಪ ಮಾಡ್ಕೊಂಡು ಮಾಡ್ಬೋದು, ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಸಂಕಲ್ಪ ಮಾಡ್ಕೊಂಡು ಮಾಡ್ಬೋದು. ಸೊ ನಾವು ಈ ಒಂದು ಕಲ್ಮಶಗಳಿಂದ ಈಚೆ ಬರೋದಕ್ಕೆ, ನಮ್ಮನ್ನು ನಾವು ಅಪ್ಗ್ರೇಡ್ ಮಾಡ್ಕೊಳ್ಳೋದಕ್ಕೆ, ನಾವು ಬಂದಿರೋಂತಹ ಆ ಒಂದು ಪರಬ್ರಹ್ಮ ಲೋಕಕ್ಕೆ ಹೋಗೋದಕ್ಕೆ ಬೇಕಾಗಿರುವಂಥದ್ದು ಧ್ಯಾನ, ನಿಷ್ಕಲ್ಮಶವಾದಂತಹ ಆತ್ಮ. ಸೊ ಈಗ ನಾವು ನಮ್ಮ ಈ ಧ್ಯಾನದ ಕಡೆಗೆ ಬರೋಣ. Close your eyes, focus on breathing. Sky yoga follow ಮಾಡೋರು ನಾಡಿ ಶುದ್ಧಿ ಪ್ರಾಣಾಯಾಮ ಮಾಡಬಹುದು, ಅಥವಾ ನೀವು ಬೆಲ್ಲಿ ಬ್ರೀತಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ರಿ ಬಿಫೋರ್ ಮೆಡಿಟೇಷನ್ ಅಂತಂದರೆ ಎಸ್ you can.
ಈಗ ಮೊದಲಿಗೆ ನಾವು ನಮ್ಮಲ್ಲಿರುವಂತಹ ಒಂಬತ್ತು ದೈವೀ ಶಕ್ತಿ, ಆ ದೇವಿಯ ಶಕ್ತಿಯ ಅಂದರೆ ಒಂಬತ್ತು ಕೇಂದ್ರಗಳು, ಒಂಬತ್ತು ಚಕ್ರಗಳ ಜೊತೆ ಸಂಪರ್ಕ ಸಾಧಿಸುವಂತಹ ಪ್ರಯತ್ನ ಮಾಡೋಣ. ಆ ಒಂಬತ್ತು ಚಕ್ರಗಳು ಯಾವುದು, ಆ ಒಂಬತ್ತು ಚಕ್ರಗಳ ಹೆಸರೇನು, ಅದೆಲ್ಲ ಏನೂ ಗೊತ್ತಿಲ್ಲ ಅಂತಂದ್ರೂ ಪರವಾಗಿಲ್ಲ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಪ್ರತಿಯೊಂದು ಗೊತ್ತಾಗಿರುತ್ತೆ, ಪ್ರತಿಯೊಂದು ಗೊತ್ತಿದೆ ಕೂಡ. ಸೊ ಹಾಗಾಗಿ ನಾನು ಈಗ ನನ್ನ ಒಂಬತ್ತು ಕೇಂದ್ರಗಳ ಜೊತೆ, ಆ ಒಂಬತ್ತು ದೈವೀ ಶಕ್ತಿಯ ಜೊತೆ ಸಂಪರ್ಕ ಸಾಧಿಸ್ತಾ ಇದ್ದೀನಿ ಅಂತಂತ ನಮ್ಮನ್ನು ನಾವು ಈಗ ಈ ಒಂದು ನವರಾತ್ರಿಯ ಶಕ್ತಿ ಜೊತೆಗೆ ಸಂಪರ್ಕ ಹೊಂದೋಣ. ಈಗ ಈ ಒಂಬತ್ತು ಕೇಂದ್ರಗಳಿಂದ ನಾವು ನವಗ್ರಹಗಳ ಜೊತೆ ಸಂಪರ್ಕವನ್ನು ಸಾಧಿಸುವಂಥ ಪ್ರಯತ್ನ ಮಾಡೋಣ.
ಈ ಒಂಬತ್ತು ಗ್ರಹಗಳ ಜೊತೆಗೆ, ನವಗ್ರಹಗಳ ಜೊತೆ ಸಂಪರ್ಕ ಸಾಧಿಸಿ ಆದಮೇಲೆ ಈ ನಮ್ಮ ಭಾವನೆಗಳಿಗೆ, ಧನಾತ್ಮಕ ಭಾವನೆಗಳಿಗೆ ಸಹಾಯ ಮಾಡುವಂತಹ ನವರತ್ನಗಳ ಜೊತೆಗೆ ಸಂಪೂರ್ಣವಾಗಿ ನಮ್ಮ ಸಂಪರ್ಕವನ್ನು ಸಾಧಿಸೋಣ. ಈಗ ಈ ನವರತ್ನಗಳೊಂದಿಗೆ ಸಂಪರ್ಕ ಸಾಧಿಸಿದ ಮೇಲೆ ಈ ಒಂದು ಭೂಮಿಯ ಮೇಲೆ ನಾವು ಸಂತೋಷವಾಗಿ ಸಮೃದ್ಧಿಯಾಗಿ ಬಾಳೋದಕ್ಕೆ ಹಾಗೂ ಸುಲಭವಾಗಿ ಆ ನಮ್ಮ ಒಂದು ದೇವಿ ಶಕ್ತಿಯ ಜೊತೆ ಸಂಪರ್ಕ ಸಾಧಿಸಲು ಬೇಕಾಗಿರುವಂತಹ ನವಧಾನ್ಯಗಳೊಂದಿಗೂ ನಮ್ಮ ಸಂಪರ್ಕವನ್ನು ಸಾಧಿಸುವಂಥ ಪ್ರಯತ್ನ ಮಾಡೋಣ. ಈಗ ಈ ಎಲ್ಲ ಸಂಪರ್ಕವನ್ನು ಸಾಧಿಸಿರುವಂತಹ ಈ ನಮ್ಮ ಆತ್ಮವು ಈಗ ಅತ್ಯಂತ ಪರಿಶುದ್ಧತೆಯನ್ನು, ಪರಿಪೂರ್ಣತೆಯನ್ನು ಪಡೆಯುತ್ತಿದೆ ಎಂದು ಭಾವಿಸಿ ನಮ್ಮಲ್ಲಿರುವಂತಹ ಭಯ, ಆತಂಕ, ದುಃಖ, ದುಗುಡ, ಕೋಪ, ದ್ವೇಷ, ಹೊಟ್ಟೆ ಕಿಚ್ಚು, ಗೊತ್ತಿಲ್ಲದಿರುವಂತಹ ಭಯ, ದ್ವಂದ್ವ ಮನಸ್ಥಿತಿಗಳು ಎಲ್ಲವೂ ಸಂಪೂರ್ಣವಾಗಿ ಬಿಡುಗಡೆಗೊಂಡು ನಮ್ಮ ಆತ್ಮವು ಈಗ ಪರಿಪೂರ್ಣತೆಯನ್ನು ಪಡೆದುಕೊಂಡಿದೆ. ಈ ಪರಿಪೂರ್ಣತೆಯನ್ನು ಪಡೆಯಲು ಸಹಾಯ ಮಾಡಿದಂತಹ ಈ ನವರಾತ್ರಿಯ ದೈವೀ ಶಕ್ತಿಗೆ, ಆ ದೈ ದೇವಿಯ ಶಕ್ತಿಗೆ, ನವಗ್ರಹಗಳಿಗೆ, ನವರತ್ನಗಳಿಗೆ, ನವಧಾನ್ಯಗಳಿಗೆ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಸಂತೋಷದಿಂದ, ಸಂಭ್ರಮದಿಂದ ನಿಧಾನವಾಗಿ ಈ ಧ್ಯಾನದಿಂದ ಹೊರಬರೋಣ.
ಬಾಳ್ಗೆ ಸಮೃದ್ಧಿಯೊಂದಿಗೆ.